ಎಲ್ರಿಗೂ ನಮಸ್ಕಾರ. ನಾನಿವತ್ತು ಒಂದು ವಿಶೇಷ ದೇವಸ್ಥಾನದ ಬಗ್ಗೆ ನಿಮಗೆಲ್ಲ ಹೇಳ್ತೀನಿ, ಕೇಳಿ. ಅದೇ Kerala ದಲ್ಲಿರೋ ಕೊಟ್ಟಿಯೂರು ದೇವಸ್ಥಾನ. ಇತ್ತೀಚೆಗೆ ಈ ದೇವಸ್ಥಾನ ಅಂತೂ Social media ದಲ್ಲಿ ತುಂಬಾ ಫೇಮಸ್ ಆಗಿದೆ. ಅಷ್ಟೇ ಅಲ್ಲ, Challenging star darshan ಕೂಡ ಈ ದೇವಸ್ಥಾನಕ್ಕೆ ಹೋಗಿದ್ದು. ಆ್ಯಕ್ಟರ್ಸ್ ಬಂದಿದ್ರು ಅಂತನೋ ಅಥವಾ Social media ದಲ್ಲಿ ಇದು Viral ಆಗ್ತಿದೆ ಅಂತನೋ ಈ ದೇವಸ್ಥಾನ ಫೇಮಸ್ ಆಗಿದ್ದಲ್ಲ. ಇದೊಂದು ಪುರಾಣ ಪ್ರಸಿದ್ಧಿ ಇರುವ ದೇವಸ್ಥಾನ. ಶಿವಪುರಾಣದಲ್ಲಿ ಉಲ್ಲೇಖ ಇರುವ Daksha yaaga ನಡೆದಿದ್ದು ಇದೇ ಸ್ಥಳದಲ್ಲಿ ಅಂತ ಹೇಳ್ತಾರೆ. ಹೌದು, Daksha Prajapathi ಇದೇ ಸ್ಥಳದಲ್ಲಿ Daksha yaaga ಮಾಡಿದ್ರು. ಅಲ್ಲದೆ ಈ ಯಾಗಕ್ಕೆ ಸಕಲ ಜೀವಿಗಳಿಗೂ ಆಮಂತ್ರಣ ನೀಡಿದ್ರು. ಆದರೆ ಮಗಳು Sati ಹಾಗೂ ಅಳಿಯ ಶಿವನಿಗೆ ಆಮಂತ್ರಣ ನೀಡಿರಲಿಲ್ಲ. ಆದರೂ ಕೂಡ ಇದು ತನ್ನ ತಂದೆ ಮಾಡ್ತಿರೋ ಯಾಗ, ಇದರಲ್ಲಿ ನಾನು ಭಾಗಿಯಾದರೆ ತಪ್ಪೇನಿಲ್ಲ ಅಂತ ಅಂದ್ಕೊಂಡು Sati ಯಾಗಕ್ಕೆ ಹೋಗ್ತಾಳೆ. ಆವಾಗ Daksha Prajapathi ಸತಿನ ನೋಡಿ ಕೋಪಗೊಳ್ತಾನೆ. ಅಲ್ಲದೆ ಸತಿಗೆ ಹಾಗೂ ಶಿವನಿಗೆ ಬಾಯಿಗೆ ಬಂದಂಗೆಲ್ಲ ಹೇಳಿ ಅವಮಾನ ಮಾಡ್ತಾನೆ. ಇದರಿಂದ Sati ಮನ್ಸಿಗೆ ತುಂಬಾನೇ ನೋವಾಗತ್ತೆ. ಆಗ Daksha yaaga ಏನು ನಡೀತಾ ಇತ್ತು ಆ ಕುಂಡಕ್ಕೆ ಹಾರಿ Sati ತನ್ನ ಪ್ರಾಣನ ಬಿಡ್ತಾಳೆ. ಈ ವಿಷಯ ಶಿವನಿಗೆ ಗೊತ್ತಾಗ್ತಿದ್ದಂಗೆ Shiva ರೌದ್ರಾವತಾರ ತಾಳ್ತಾನೆ, ವೀರಭದ್ರನಾಗ್ತಾನೆ. ಕೋಪದಿಂದ ಯಾಗ ನಡೀತಿರೋ ಸ್ಥಳಕ್ಕೆ ಬಂದು Daksha Prajapathi ತಲೆನ ಕತ್ತರಿಸ್ತಾನೆ. ಬೆಂಕಿಯಲ್ಲಿ ಸುಡುತ್ತಿದ್ದ ಸತಿಯ ದೇಹವನ್ನ ಎತ್ಕೊಂಡು ರೌದ್ರ ನರ್ತನ ಶುರು ಮಾಡ್ತಾನೆ. ಶಿವನ ಈ ಕೋಪದಿಂದ ಲೋಕ ಅಲ್ಲೋಲ ಕಲ್ಲೋಲ ಆಗತ್ತೆ ಅಂತ Vishnu ತನ್ನ Sudarshana chakra ನ ಬಿಟ್ಟು ಸತಿನ ದೇಹನ ತುಂಡರಿಸ್ತಾನೆ. ಆಗ ಆ ಮೃತದೇಹಗಳ ಭಾಗಗಳು ಹಲವು ಪ್ರದೇಶದಲ್ಲಿ ಬೀಳತ್ತೆ. ಅದೇ ಈಗಿನ ಶಕ್ತಿಪೀಠಗಳಾಗಿರೋದು. ನಂತರ ಶಿವನನ್ನ ಶಾಂತಗೊಳಿಸಿ Daksha yaaga ನಿಲ್ಲಿಸೋದು ತಪ್ಪು ಅಂತ ಮನವರಿಕೆ ಮಾಡಿ ದಕ್ಷರಾಜನಿಗೆ ಕ್ಷಮೆ ನೀಡುವಂತ ಕೇಳ್ಕೊತಾನೆ. ಹೀಗಾಗಿ Shiva ದಕ್ಷನಿಗೆ ಕುರಿಯ ತಲೆ ಜೋಡಿಸಿ ಜೀವದಾನ ಮಾಡ್ತಾನೆ. ಆಮೇಲೆ ಈ Yagna ಪೂರ್ತಿಯಾಗತ್ತೆ. ಈ ಯಜ್ಞದಿಂದ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ Shiva ಆಶೀರ್ವಾದ ಮಾಡ್ತಾನೆ. ಹೀಗಾಗಿ ಈ ಸ್ಥಳದಲ್ಲಿ ಶಿವನ ಶಕ್ತಿ ಇದೆ ಅಂತ ಭಕ್ತರು ನಂಬ್ತಾರೆ. ಶಿವನನ್ನ ಆರಾಧಿಸೋರು, ಸಂಸಾರದಲ್ಲಿ ಕಲಹ ಇರೋರು, ಇನ್ನು ಮದುವೆ ಆಗದೆ ಇರೋರು ಈ ಸ್ಥಳಕ್ಕೆ ಬರೋದು ಹೆಚ್ಚು. ಕೊಟ್ಟಿಯೂರು ದೇವಸ್ಥಾನಕ್ಕೆ ಯಾವುದೇ ಶಾಶ್ವತ ಕಟ್ಟಡಗಳಿಲ್ಲ. ಅಲ್ಲದೆ ವೈಶಾಖ ಮಾಸದ 28 ದಿನಗಳು ಮಾತ್ರ ಇಲ್ಲಿ ಪೂಜೆ ನಡೆಯುತ್ತೆ. ಹೀಗಾಗಿ ತೆಂಗಿನ ಗರಿಗಳಿಂದ ತಾತ್ಕಾಲಿಕ ದೇವಸ್ಥಾನ ನಿರ್ಮಾಣ ಮಾಡ್ತಾರೆ. ಇದನ್ನ ವೈಶಾಖ ಮಹೋತ್ಸವ ಅಂತ ಹೇಳ್ತಾರೆ. ಈ ವೈಶಾಖ ಮಹೋತ್ಸವ ನಡೆದ ನಂತರ ಈ ದೇವಸ್ಥಾನಕ್ಕೆ ಯಾರಿಗೂ ಪ್ರವೇಶ ಇಲ್ಲ.
ಮತ್ತೆ ಮುಂದಿನ ವರ್ಷ ವೈಶಾಖ ಮಾಸ ಬಂದಾಗ್ಲೇ ಇಲ್ಲಿ ಜನ ಬಂದು ಎಲ್ಲ ಕ್ಲೀನ್ ಮಾಡಿ ಮತ್ತೆ ದೇವಸ್ಥಾನ ನಿರ್ಮಾಣ ಮಾಡಿ ಪೂಜೆ ಪುನಸ್ಕಾರ ನಡೆಸ್ತಾರೆ.
ನಮೋ ನಮೋ. ಸುಂದರ ಖರ ಪಿನಾಕಧರ
ಇದಿಷ್ಟು ಕೊಟ್ಟಿಯೂರು ದೇವಸ್ಥಾನದ ಬಗ್ಗೆ ನನಗೆ ಗೊತ್ತಿರೋ ಮಾಹಿತಿ. ನಿಮಗೇನಾದರೂ ಹೆಚ್ಚು ಮಾಹಿತಿ ಗೊತ್ತಿದ್ದರೆ ಈ ವಿಡಿಯೋಗೆ ಕಮೆಂಟ್ ಮಾಡಿ. ಅಲ್ಲದೆ ಯಾರ್ಯಾರು ಈ ದೇವಸ್ಥಾನಕ್ಕೆ ಹೋಗಿದ್ದೀರಾ ಅಂತಲೂ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.
ಭರಧರ ಗಂಗಾಧರ ಗಜ ಜವಾಂಬರಧರ ಚಂದ್ರಚೂಡ ಶಿವ ಶಂಕರ Parvati, ಚಂದ್ರಚೂಡ Shiva ಶಂಕರ Parvati.